ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ 2 ವರ್ಷ ಇನ್ನೇನು ಮೇ 21ರಂದು ಪೂರೈಕೆ ಆಗುತ್ತೆ. ಈ ಮುಖಾಂತರ 2 ವರ್ಷಗಳನ್ನು ಕಂಪ್ಲೀಟಾಗಿ ಮುಗಿಸಿದ್ದಾರೆ CM ಸಿದ್ದರಾಮಯ್ಯನವರ ಸರ್ಕಾರ ಅನ್ನುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಏನಾದರೂ ಸಂಪುಟ ಪುನರಚನೆ ಆಗುವಂತಹ ಎಲ್ಲ ಸಾಧ್ಯತೆಗಳು ಕಾಣಸಿಗ್ತಾ ಇದೆ. ಯಾಕಂದರೆ ಆಲ್ರೆಡಿ 2 ವರ್ಷದಿಂದ ಈ ಒಂದು ಸಂಪುಟ ಕಾರ್ಯನಿರ್ವಹಿಸ್ತಿರುವ ಸಂದರ್ಭದಲ್ಲಿ ಸೊ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಸಚಿವರ ಮೌಲ್ಯವ್ಯಾಪನವನ್ನು ಮಾಡಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಯಾರು ಇನ್ಯಾಕ್ಟಿವ್ ಸಚಿವರಿದ್ದಾರೋ, ಯಾರು ನಿಷ್ಕ್ರಿಯ ಸಚಿವರಿದ್ದಾರೋ ಅವರನ್ನು ತೆಗಿಬೇಕು ಅನ್ನುವಂತಹ ಕೂಗು ಕಾಂಗ್ರೆಸ್ನಲ್ಲೇ ಕೂಗು ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾವ 5 ಸಚಿವರನ್ನು ತೆಗೆದುಹಾಕಲಾಗುತ್ತೆ ಈ ಒಂದು ಇನ್ ಕೇಸ್ ಏನಾದರೂ ಸಂಪುಟ ಪುನರಚನೆ ಆದರೆ ಅವರ ಈ ಒಂದು ಸಚಿವರ ಒಂದು ಕಾರ್ಯಸಾಧನೆ ತುಂಬ ಕಳಪೆ ಅನ್ನುವಂಥದ್ದು ಗುರುತಿಸಲಾಗುತ್ತೆ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ರಾಜ್ಯ ಒಂದು ಕಾಂಗ್ರೆಸ್ನ ಏನು ರಾಜ್ಯ ಸರ್ಕಾರದಲ್ಲಿ ನಾವು ಕಾಣಬಹುದಾದಂತಹ 5 ಕಳಪೆ ಸಚಿವರ ಮೊದಲನೇದಾಗಿ ಸ್ನೇಹಿತರೆ, ಶರಣಬಸಪ್ಪ ದರ್ಶನಾಪುರ್. ಇವರು ಯಾದಗಿರಿ ವಿಧಾನಸಭಾ ಕ್ಷೇತ್ರವನ್ನು ಸತತ 5 ಬಾರಿ ಪ್ರತಿನಿಧಿಸಿದ್ದಾರೆ. ಬಟ್ ಇವರ ಒಂದು ಈ ಒಂದು ಇವರು ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಸ್ವಾಮ್ಯದ ಕೈಗಾರಿಕೆಯ ಒಂದು ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 1994ರಲ್ಲೇ ಇವರು ರಾಜ್ಯ ಖಾತೆಯ ರಾಜ್ಯ ಖಾತೆಯನ್ನು ಕೂಡ ನಿರ್ವಹಿಸಿದರು ಮತ್ತು 2006ರ HD Kumaraswamy ಅವರ ಒಂದು ಸಂಪುಟದಲ್ಲಿ ಕೂಡ ಕೃಷಿ ಮಾರುಕಟ್ಟೆ ಖಾತೆಯನ್ನು ನಿರ್ವಹಿಸಿದರು. ಬಟ್ ಪ್ರಸ್ತುತ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಣ್ಣ ಕೈಗಾರಿಕೆ, ಸಾರ್ವಜನಿಕ ಸ್ವಾಮ್ಯದ ಕೈಗಾರಿಕೆ ಖಾತೆಯನ್ನು ನಿರ್ವಹಿಸ್ತಾ ಇದ್ದಾರೆ. ಬಟ್ ಶರಣಬಸಪ್ಪ ದರ್ಶನಾಪುರ ಅವರಿಗೆ ಸತತ 5 ಬಾರಿ ಗೆದ್ದು ತಮ್ಮದೇ ಆಗಿರ್ತಕ್ಕಂತಹ ಆಡಳಿತದ ಅನುಭವ ಇದ್ದರೂ ಕೂಡ ಯಾವುದೇ ರೀತಿಯಾದಂತಹ ಅಂತ ಹೇಳುವಂತಹ ಸಾಧನೆಯನ್ನು ನಾವು ಗುರುತಿಸಲಿಕ್ಕೆ ಆಗಲ್ಲ ಈ ಒಂದು ಸಚಿವರ ಒಂದು ಕಾರ್ಯವೈಖರಿ ಅನ್ನುವಂಥದ್ದು. ಸೊ ಇನ್ ಕೇಸ್ ಏನಾದರೂ cabinet expansion ಆಯಿತು ಅಂದರೆ, ಸಂಪುಟ ಪುನರಚನೆ ಆಯಿತು ಅಂತಂದರೆ, ಶಹಾಪುರದ ವಿಧಾನಸಭಾ ಕ್ಷೇತ್ರದ ಶರಣಬಸಪ್ಪ ದರ್ಶನಾಪುರ ಅವರನ್ನು ಕೂಡ ತೆಗೆಯುವಂಥ ಸಾಧ್ಯತೆಗಳು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಎನ್ನುವಂಥದ್ದು. ಇನ್ನು ಎರಡನೇ ಸಚಿವರು ಯಾರಪ್ಪ ಅಂತಂದರೆ ಡಿ ಸುಧಾಕರ್ ಅನ್ನುವಂಥದ್ದು. ಸೊ ಡಿ ಸುಧಾಕರ್ ಅವರು ಕೂಡ ಆಲ್ರೆಡಿ ಇವರು ಹಿರಿಯೂರು ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಡಿ ಸುಧಾಕರ್ ಮೂಲಸೌಕರ್ಯ ಮತ್ತು ಸಾಂಖ್ಯಿಕ ಯೋಜನಾ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರ ಕಾರ್ಯನೂ ಕೂಡ ಅಷ್ಟು ತೃಪ್ತಿ ಆಗಿಲ್ಲ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ ರಾಜಕೀಯ ವಲಯದಲ್ಲಿ ಎನ್ನುವಂಥದ್ದು. ಅದರಲ್ಲೂ ಕೂಡ ಡಿ ಸುಧಾಕರ್ ಅವರು 2008 2013ರಲ್ಲಿ ಕೂಡ 2008ರಲ್ಲಿ ಇವರು ಯಡಿಯೂರಪ್ಪನವರ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದರು. 2013ರಲ್ಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದರು. ಇಷ್ಟು ಆಡಳಿತದ ಅನುಭವ ಇದ್ದರೂ ಕೂಡ ಯಾವುದೇ ರೀತಿಯಾದಂತಹ ತಮ್ಮ ಏನು ಇಲಾಖೆಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಪಡಿಸಿಲ್ಲ ಅನ್ನುವಂಥದ್ದು ಅಲ್ಲಿ ಕಾಣಸಿಗ್ತಾ ಹೋಗ್ತದೆ. ಡಿ ಸುಧಾಕರ್ ಅವರು ಕೂಡ ಇನ್ ಕೇಸ್ cabinet expansion ಸಂಪುಟ ಪುನರಚನೆ ಆದರೆ ಡಿ ಸುಧಾಕರ್ ಅವರನ್ನು ಕೂಡ ರಿಮೂವ್ ಮಾಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣ್ತಿದೆ ಅನ್ನುವಂಥದ್ದು. ಇನ್ನು ಮೂರನೇ ನಿಷ್ಕ್ರಿಯ ಸಚಿವರು ಯಾರಪ್ಪ ಅಂತಂದರೆ ಕೆ ವೆಂಕಟೇಶ್ ಅನ್ನುವಂಥದ್ದು. ಸೊ ಕೆ ವೆಂಕಟೇಶ್ ಅವರು ಪಶುಸಂಗೋಪನೆ ಖಾತೆಯ ಸಚಿವರು, ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವ ಕೆ ವೆಂಕಟೇಶ್ ಅವರು, ಇವರು ಕೂಡ ನಿಷ್ಕ್ರಿಯ ಸಚಿವರಾಗಿ ಕಾಣಸಿಗ್ತಾ ಇದ್ದಾರೆ. ಸೊ ತಮ್ಮ ಇಲಾಖೆಗೆ ಸಂಬಂಧಪಟ್ಟಾಗ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಗಮನಿಸಿಲ್ಲ ಅನ್ನುವಂಥದ್ದು ಇಲ್ಲಿ ನಾವು ತಿಳಿತಾ ಹೋಗುತ್ತೆ. ಸೊ ಇವರನ್ನು ಕೂಡ ಸಂಪುಟ ಪುನರಚನೆ ಆದರೆ ಕೈ ಬಿಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನುವಂಥದ್ದು. ಇನ್ನು ನಾಲ್ಕನೇ ನಿಷ್ಕ್ರಿಯ ಸಚಿವರು ಯಾರಪ್ಪ ಅಂತಂದರೆ ಎಸ್ ಎಸ್ ಭೋಜರಾಜ್ ಅನ್ನುವಂಥದ್ದು. ಸೊ ಇವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು ಕೂಡ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆಯ ಸಚಿವರಾಗಿರುವಂತಹ ಬೋಸರಾಜ್ ಅವರು ಕೂಡ ತಮ್ಮದೇ ಆಗಿರ್ತಕ್ಕಂಥ ರಾಜಕೀಯದಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಯಾವುದೇ ರೀತಿಯಾದಂತಹ ಇಂಪ್ರೂವ್ಮೆಂಟ್ಸನ್ನು ತಂದಿಲ್ಲ ಇಲಾಖೆಯಲ್ಲಿ ಅನ್ನುವಂತಹ ಕೂಗು ತುಂಬ ದಿನದಿಂದ ಕೇಳಿ ಬರ್ತಾ ಇದೆ. ಇವರನ್ನು ಕೂಡ ರಿಮೂವ್ ಮಾಡುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥದ್ದು ಇನ್ ಕೇಸ್ ಸಂಪುಟ ಪುನರಚನೆ ಆದರೆ ಅನ್ನುವಂಥದ್ದು. ಇನ್ನು ಐದನೆಯ ನಿಷ್ಕ್ರಿಯ ಸಚಿವರು ಯಾರಪ್ಪ ಅಂತಂದರೆ ರಹೀಂ ಖಾನ್. ರಹೀಂ ಖಾನ್ ಅವರು ಬೀದರ್ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ರಹೀಂ ಖಾನ್ ಅವರು ಸೌಮ್ಯ ಸ್ವಭಾವದವರಾದರೂ ಕೂಡ ಒಂದು ರೀತಿಯಾದಂಥ ಹಾಜ್ ಮತ್ತು ಪೌರಾಡಳಿತ ಖಾತೆಯನ್ನು ನೋಡ್ಕೊಳ್ಳುವಂತಹ ರಹೀಂ ಖಾನ್ ಅವರು ಒಂದು ರೀತಿಯಾಗಿರ್ತಕ್ಕಂಥ ತಮ್ಮ ಇಲಾಖೆಯಲ್ಲಿ ಯಾವುದೇ ರೀತಿಯಾದಂಥ ಇಂಪ್ರೂವ್ಮೆಂಟನ್ನು ತಂದಿಲ್ಲ ಅನ್ನುವಂತಹ ಒಂದು ಕೂಗು ತುಂಬ ದಿನದಿಂದ ಕೇಳಿ ಬರ್ತಾ ಇದೆ. ಸೊ ಇವರು ಕೂಡ ನಿಷ್ಕ್ರಿಯ ಸಚಿವರಲ್ಲಿಗೆ ಕಾಣಸಿಗ್ತಾ ಹೋಗ್ತಿದ್ರೆ ಅನ್ನುವಂಥ. ಹೀಗೆ ಕೆ ವೆಂಕಟೇಶ್ ಅವರಾಗಿರ್ಬೋದು, ಶರಣಬಸಪ್ಪ ದರ್ಶನಾಪುರ್, ಎಸ್ ಎಸ್ ಭೋಜರಾಜು ಮತ್ತು ಅದ್ರ ಜೊತೆಗೆ ಸುಧಾಕರ್ ಅವರು ಮತ್ತು ರಹೀಂ ಖಾನ್, ಈ 5 ಸಚಿವರನ್ನು ಇನ್ ಕೇಸ್ ಸಂಪುಟ ಪುನರಚನೆ ಆದರೆ ಕೈ ಬಿಡುವ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಆಲ್ರೆಡಿ ಸಿದ್ದರಾಮಯ್ಯನವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಡಿಸ್ಕಸ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಆಲ್ರೆಡಿ ಡಿಸ್ಕಸ್ ಮಾಡಿದ್ದಾರೆ cabinet expansion ಬಗ್ಗೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಾಗೆ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಎಲ್ಲ ಸಚಿವರ ಮೌಲ್ಯಮಾಪನವನ್ನು ಮಾಡಿದೆ. ಈ ಮುಖಾಂತರ 2 ವರ್ಷ ಕಂಪ್ಲೀಟ್ ಆಗಿದೆ. ಸೊ ಕೆಲವು ಸಚಿವರಿಗೆ ಕೊಟ್ಟು ಕೆಲವು ಸಚಿವರನ್ನು ಕ್ಯಾಬಿನೆಟ್ಗೆ ತೆಗೆದುಕೊಳ್ಳುವಂತಹ ಎಲ್ಲ ಅವಕಾಶಗಳಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಆಲ್ರೆಡಿ ರಾಜ್ಯ ಸರ್ಕಾರಕ್ಕೆ 2 ವರ್ಷ ಕಂಪ್ಲೀಟ್ ಆಗಿರುವ ಕಾರಣ ಮೇ 21ಕ್ಕೆ, ಸೊ ಈ ಮೇ 21ರ ನಂತರ ಈ ಕ್ಯಾಬಿನೆಟ್ ಏನು ಸಂಪುಟ ಪುನರಚನೆಯ ಏನಾದರೂ ಅವಕಾಶಗಳಿದೆಯಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಈ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಕಳಪೆ ಸಚಿವರನ್ನು ತೆಗೆದು ಸೊ ಯಾರು ಕೆಲಸ ಮಾಡ್ತಾರೋ ಅಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳುವಂಥ ಎಲ್ಲ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಈ 5 ಸಚಿವರನ್ನು ತೆಗಿತಾರ ಅಥವಾ ಅವರನ್ನೇ ಮುಂದುವರಿಸ್ತಾರ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಸೊ ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಒಂದು ಪ್ರಯತ್ನಕ್ಕೆ ನೀವು ಸಹಕಾರಿಯಾಗಿ ಅಂತ ಹೇಳ್ತೀನಿ. Thank you so much ವೀಕ್ಷಕರೇ, ಧನ್ಯವಾದಗಳು.